Doctor soil help ಆಗಿದೆಯೋ ಅಥವಾ ಆಗಿಲ್ಲ?
ತೋಟನೂ ಚೆನ್ನಾಗೈತಿ, ಖರ್ಚು ಕಮ್ಮಿ.
ಹಾಂ, ಧಾರಾಳವಾಗಿ ಬಳಸ್ಬೋದು ಅಂತ ಹೇಳ್ತೀರಾ ಅಥವಾ ಹೆಂಗೆ ಸರ್?
ಆರಾಮ ರೈತರು ಉಳಿಬೇಕು ಅಂದ್ರೆ ಬಳಸ್ಬೇಕು ಸರ್.
ನಮಸ್ತೆ ರೈತ ಬಾಂಧವರೇ, ದಾವಣಗೆರೆ ಜಿಲ್ಲೆಯಿಂದ ಮಹಾದೇವಪ್ಪ, ಹುಚ್ಚವನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಈ ನಮ್ಮ ಜೊತೆಗೆ ಈ ತೋಟದ ರೈತರು ಅದಾರೆ, ನಾವು ಪರಿಚಯ ಮಾಡಿಕೊಡ್ತೀವಿ. ಹೆಸರು?
ನಾಗರಾಜ್ ಅಂತ.
ಎಷ್ಟೇ ಅಡಿಕೆ ತೋಟ ಇದು?
2 ಎಕರೆ ಸರ್.
ಒಟ್ಟಾರೆ ಎಷ್ಟು ಗಿಡ ಐತೆ?
1100 ಬರುತ್ತೆ.
ಹಿಂದೆಲ್ಲ ಒಂದಿಷ್ಟು ಕೆಮಿಕಲ್ ಬಳಸಿರ್ತಕ್ಕಂಥ ಜಾಗ ಅಲ್ಲ ಸರ್?
ಹ್ಞೂ ಸರ್.
ಯಾಕಂದ್ರೆ ಇದು ಅಡಿಕೆ ಅನ್ನೋದು ಒಂದು ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ಅತಿಯಾದ ರಸಗೊಬ್ಬರಗಳ ಅವಶ್ಯಕತೆ ಇದೆಯಾ ಅಥವಾ ಇಲ್ವಾ?
ಸರ್ ಅದೇ ಜಾಸ್ತಿ ಗೊಬ್ಬರ ಹಾಕಿದ್ರೆ ಗಾಢ ಒಳ್ಳೆ ಇಳುವರಿ ಬಂದು ತುಂಬ ಹಾಳಾಗುತ್ತೆ ತೋಟ.
ಹಾಂ ಹಾಂ,
dr soil ಹಾಕಿದ್ರೆ ಇನ್ನೂ ಜೀವ ಇನ್ನೂ ಮುಂದಕ್ಕೆ ಉಳ್ಕಂತ ಚೆನ್ನಾಗಿ ಇಳುವರಿ ಮರು ಜೀವ ಕೊಟ್ಟ ಸರ್.
ಅಂದ್ರೆ ಮಣ್ಣಿಗೆ ಮರುಜೀವ ಕೊಡುತ್ತೆ ಅಂತ, ರೀಜನರೇಷನ್ ಆಫ್ ಸಾಯಿಲ್ ಅಂತ ನಾವು.
ಹ್ಞೂ ಸರ್.
ರೀಜನರೇಷನ್ ಆಫ್ ಸಾಯಿಲ್ ಅಂದ್ರೆ ರೆಜುನೇಷನ್, ಮಣ್ಣಲ್ಲಿ ಬದಲಾವಣೆ ಆದಾಗ ಇಲ್ಲಿ ತ್ಯಾಜ್ಯಗಳು ಚೆನ್ನಾಗಿ ಕಳೀತೈತಲ್ವಾ, ಎರೆಹುಳು ಚೆನ್ನಾಗಿ ಅಭಿವೃದ್ಧಿ ಐತಲ್ವಾ, ಆಗೈತಲ್ಲ.
ಹ್ಞೂ ಸರ್. ಹ್ಞೂ ಸರ್. ಆಗಿತ್ತು ಸರ್.
ಈಗ ಮೊದಲು ಹಿಂದೆ ರಾಸಾಯನಿಕ ಕೊಟ್ಟಾಗ ಎಷ್ಟು ದಿವ್ಸಕ್ಕೆ ಒಂದ್ಸಲ ನೀರು ಬಿಡ್ತಾ ಇದ್ರಿ ತಾವು?
ನೀರೇ ಆಫ್ ಮಾಡ್ತಿದ್ದಿಲ್ಲ ಸರ್, ಸುಮ್ಮನೆ ಈ ಕಡೆ ಅದ್ರ ಆ ಕಡೆ ಚೇಂಜಿಂಗ್ ವಾಲ್ ಚೇಂಜ್ ಮಾಡ್ಕೊಂತ ಇರ್ತಿದ್ವಿ. ಇವಾಗ ಸಂಪ ನೀರು ಕೊಟ್ಟು ಒಂದು ವಾರ 10 ದಿವಸ ಆಫ್ ಮಾಡ್ತೀವಿ.
ವಾರ 10 ದಿವಸ ಆಫ್ ಮಾಡ್ತೀರಿ.
ಒಳಗೆ ಡ್ರೈ ಆದ್ಮೇಲೆ ಮತ್ತೆ ಬಿಡ್ತಾಯಿದ್ವಿ. ಎಲ್ಲ ಫುಲ್ ಮಿದುವಾಗಿದೆ. ಆಮ್ಯಾಗೆ ಕುಂಚಿಗೆಲ್ಲ ಒಣಗ್ತಿತ್ತು, ಗರೆ ಎಲ್ಲ ಒಂಥರ ಗ್ರೀನಿಶ್ ಆಗೈತೆ ಸರ್ ಇವಾಗ ತೋಟ. ಮೊದಲು ರಾಸಾಯನಿಕ ಗೊಬ್ಬರ ಇದನ್ನಾಕರ ಒಂಥರ ಒಣಗ್ದಂಗೆ ಆಗೋದು, ಬಿಸಿಲಾಗೆ ನೋಡೋಕ್ಕಾಗ್ತಿಲ್ಲ. ಆ ಕೊಳೆ ರೋಗ ಯಾವಾಗ ರೋಗ ಬರೋ ವರ್ಷ 4-5 ಅಡಿಕೆ ಮರ ಹೋಗವು. ಈ ಸಲ ಚೆನ್ನಾಗೈತೆ ಸರ್, ಯಾವ ಮರ ಏನು ಹೋಗಿಲ್ಲ, ಒಳ್ಳೆ ಒಂಬಳೆ ಹೊಡಿತದವೆ. ಕೆಳಗೆ ಯಾವ ಹೊಲ ವರ್ಷಕ್ಕೆ 4-5 ಸಲ ತೋಟ ಹೊಡಿತೀವಿ ಸರ್. ಹಸಿರಲ್ಲೇ ಗೊಬ್ಬರ ಮಾಡಿದೀವಿ ಈ ಸಲ dr soil ಹಾಕಿದ್ಮ್ಯಾಗೆ. ಇವಾಗ ಒಳ್ಳೆ ಉದ್ದ ಇರ್ತವೆ ಗರೆ, ಹಿಂಗೆ ಬಂದು ನಿಂತ್ಕೊಂಡ್ರೆ ಬಿಸಿಲ ನಿಂತ್ಕೊಳಕ್ತಿದ್ದಿಲ್ಲ ಸರ್ ತೋಟದಾಗೆ. ಒಳ್ಳೆ ನೆರಳೈತಿ ಇವಾಗ. ಆಮ್ಯಾಗೆ ಹುಂಚಿಗೆ ಒಣಗೋ ಸರ್ ಹಳ್ಳೆಲ್ಲ. ಈ ಸಲ ಹಳ್ಳು ಪಳ್ಳು ಏನೋ ಥರ ಒಣಗಿಲ್ಲ ಸರ್. ಆಮೇಲೆ ನೀರು ಕಮ್ಮಿ ಬಿಡ್ತಾ ಇದೀವಿ, ಮೊದಲು ನೀರು ಭಾರಿ ಬಿಡ್ತಿದ್ವಿ. ಇವಾಗ ಡ್ರೈ ಆದ್ಮೇಲೆ ಎಲ್ಲ ನೀರು ಬಿಡ್ಕತ್ತೀವಿ.
ನಾವು ಹೇಳಿರ್ತಕ್ಕಂಥ ವಿಚಾರಗಳು, ನೀರಿನ ನಿರ್ವಹಣೆ, ಹಸಿರೆಲೆ ಗೊಬ್ಬರ ಇವೆಲ್ಲವನ್ನು ಮಾಡಿದ ಮೇಲೆ ನಿಮ್ಮ ತೋಟದಲ್ಲಿ ಏನೇನು ಬದಲಾವಣೆ ಆಗಿದೆ ಅಂತ ಅನ್ಸುತ್ತೆ?
ಹಸಿರೆಲೆ ಗೊಬ್ಬರ ನೆಲ ಫಸ್ಟ್ ಮಿದುವಾಗಿದೆ, ಮೇಗೆಲ್ಲ ಗರೆಲ್ಲ ಒಣಗ್ದಂಗೆ ಆಗ್ತಿದ್ವು ಸರ್.
ಹಾಂ
ಈಗ ಹಸ್ರಿಗೆ ಹಂಗೆ ಇದಾವೆ.
ಹಾಂ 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 ಸರ್,
ಆಮ್ಯಾಗೆ ಒಂಬಾಳೆ ಒಣಗ್ದೇವ್ ಇರೋವು, ಸಲ ಏನು ಒಣಗಿಲ್ಲ, ಚೆನ್ನಾಗೈತೆ ಸರ್.
ಹಾಂ,
ಸೊ ವರ್ಷಕ್ಕಿಂತಲೂ ಈ ವರ್ಷ ಭಾಳ ಚೆನ್ನಾಗಿ.
ಚೆನ್ನಾಗೈತಿ.
ಗರ್ಭ ಎಲ್ಲ ಚೆನ್ನಾಗೈತೆ?
ಇನ್ನೂ ಸರ್ ಇನ್ನು ಓಪನ್ ಆಗೋದ್ರಾಗ ಇದಾವೆ ಈಗ 2-3.
ಈಗ ಇನ್ನೂ ಮೋರ್ ದ್ಯಾನ್ 50% ಓಪನ್ ಆಗೋದ್ರಾಗ ಐತಾ?
ಹ್ಞೂ ಸರ್, ಈಗ 2-3 ರೆಡಿ ಅದಾವೆ, ಆದರೂ ಇನ್ನೂ ಓಪನ್ ಏನೂ ಆಗಿಲ್ಲ ನನಗೆ ಅದು ಹೊಟ್ಟೆ.
ಒಟ್ಟಾರೆ dr soil ಜೈವಿಕ ಗೊಬ್ಬರದಿಂದ ತಮಗೇನಾದರೂ?
ಹ್ಞೂ ಸರ್, ತೋಟನೂ ಚೆನ್ನಾಗೈತಿ, ಖರ್ಚು ಕಮ್ಮಿ.
ಹಾಂ, ಖರ್ಚು ಕಡಿಮೆ. ಹಾಂ,
ಮುಂಚೆ ಸುಮ್ಮನೆ ವರ್ಷ 50-60 ಸಾವಿರ ರೂಪಾಯಿ ಬರೀ ಗೊಬ್ಬರ ಹಾಕ್ತಿದ್ವಿ ತಗೊಂಡು.
ಆಗ್ತಿದ್ವಿ. ಹಾಂ
ಈಗ ಡಾಕ್ಟರ್ ಸಾಯಿಲಿಂದ ಬರೀ ಸ್ಲರಿ ಏನು ಖರ್ಚಿಲ್ಲ, ನಾವು ಸಗಣಿ ತಂದು ಸ್ಲರಿ ಮಾಡೋದು. 2 ಸರಿ ಸ್ಲರಿ ಮಾಡಿದ್ದೀವಿ ಸರ್.
ಹಾಂ ಹಾಂ. ಮಣ್ಣಿನ ಜೈವಿಕ ಶಕ್ತಿಯಲ್ಲಿ ಆಗ್ತಕ್ಕಂಥ ಬದಲಾವಣೆ ತೋಟದ ಬದಲಾವಣೆ ಅಲ್ವಾ? ಬೇರೆ ರೈತರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಬೇರೆ ರೈತರಿಗೆ ಸರ್ ಎಲ್ಲ ಸರ್ಕಾರಿ ಗೊಬ್ಬರ ಹಾಕೋದು ನಿಲ್ಲಿಸಿ dr soil ಬಳಸ್ಬೋದು ಸರ್. ಒಳ್ಳೆ ಇದೈತಿ, ರಿಸಲ್ಟ್ ಐತಿ ಸರ್.
ಧಾರಾಳವಾಗಿ ಬಳಸ್ಬೋದು ಅಂತ ಹೇಳ್ತೀರಾ ಅಥವಾ ಹೆಂಗೆ ಸರ್?
ಆರಾಮ ರೈತರು ಉಳಿಬೇಕು ಅಂದ್ರೆ ಬಳಸ್ಬೇಕು ಸರ್. ಸರ್ಕಾರಿ ಗೊಬ್ಬರ ಹಾಕಿದ್ರೆ ಅವತ್ತು ಮುಂಚೆ ಹಾಳಾಕ ತೋಟಗಳೆಲ್ಲ.
ನೋಡಿದ್ರಲ್ಲ ರೈತ ಬಾಂಧವರೇ, ನಾವೊಬ್ಬ ಮಣ್ಣು ಪುನರುಜ್ಜೀವನ ಸಲಹೆಗಾರರಾಗಿ ಕಳೆದ 8 ವರ್ಷಗಳ ಅವಧಿನಲ್ಲಿ ಮಣ್ಣನ್ನ ಪುನರುಜ್ಜೀವನಗೊಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಿದ್ದೀವಿ. ಮಣ್ಣಿನ pH value ಅಂತಕ್ಕಂಥದ್ದು, ಮಣ್ಣಿನ ರಸಸಾರದಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ, ರೀಜನರೇಷನ್ ಆಫ್ ಸಾಯಿಲ್ಗೋಸ್ಕರ ಸಾಕಷ್ಟು ವೈಜ್ಞಾನಿಕ ವಿಚಾರಗಳನ್ನು ತಿಳಿಬೇಕು ಅನ್ನೋದಾದರೆ ನಮ್ಮ MICROBI AGROTECH PVT LTDನ YouTube ಚಾನಲ್ನ Subscribe ಮಾಡಿ ಹಾಗೂ ಫೇಸ್ಬುಕ್ ಪೇಜ್ನ Like ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯತೀವಿ. Thank you one and all.